ನಮಸ್ಕಾರ ವೀಕ್ಷಕರೇ, Eco Scope ಚಾನೆಲ್ಗೆ ಸ್ವಾಗತ. ಈಗಾಗಲೇ ನೀವು ಸಾಕಷ್ಟು ವಿಡಿಯೋಗಳನ್ನ ನೋಡಿದ್ದೀರಾ. ನಮ್ಮ ಎಲ್ಲಾ ವಿಡಿಯೋಗಳು ಪರಿಸರಕ್ಕೆ ಸಂಬಂಧಿಸಿದ ವಿಷಯಗಳನ್ನೇ ನಾವು ಆದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಧಾರ್ಮಿಕ ವಿಚಾರಗಳನ್ನು ನಾವು ಟಚ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪರಿಸರ, ವಿಜ್ಞಾನ, ಧಾರ್ಮಿಕ, ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವೂ ಒಂದಕ್ಕೊಂದು ಸಂಬಂಧವನ್ನ ಹೊಂದಿದೆ. ಹಾಗೆ ಇತ್ತೀಚಿನ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ BN Sureshwara ಅವರು Vishwakarma ಎಂಬ ವಿಷಯವನ್ನ ಬಾರಿ ಹಿಡ್ಕೊಂಡು ಎಳೆದಾಡ್ತಾ ಇದ್ದಾರೆ. ಇದು ಯಾಕೆ ಏನು ಅನ್ನೋದು ನಮ್ಗೆಲ್ಲರಿಗೂ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿದ್ದಾವೆ. ಯಾಕಂದ್ರೆ ಇತ್ತೀಚಿನ ಅವರ ಲೇಖನಗಳಿರ್ಬೋದು ಅಥವಾ ಸ್ಪೀಚ್ ಅಲ್ಲಿ ನಾವು ಕೇಳ್ದಂಗೆ Vishwakarma Vishwakarma ಅನ್ನುವ ವಿಚಾರವನ್ನ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು Vishwakarma ಅಂದ್ರೆ ಏನು, ಈ ವಿಶ್ವಕರ್ಮರು ಯಾರು, ಯಾಕೆ ಇವರು ಈ ವಿಶ್ವಕರ್ಮರ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿ ವಿಷಯಗಳನ್ನ ಹಂಚ್ಕೊಳ್ಳಕ್ಕೆ ಬಂದಿದ್ದೇವೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಸಾಕಷ್ಟು ಲೇಖನಗಳನ್ನ, ಪುಸ್ತಕಗಳನ್ನ ಓದಿದ್ದೀನಿ. ಇತ್ತೀಚಿನ ನಮ್ಮ ಬರಹಗಳಲ್ಲಿ ವಿಶ್ವಕರ್ಮದ ಬಗ್ಗೆನೇ ಹೆಚ್ಚಾಗಿ ನೀವು ಗಮನ ಹರಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ನಿಮ್ಗೆ ಯಾಕೆ ಇಷ್ಟೊಂದು ಅಭಿಮಾನ, ಒಲವು ಹೆಚ್ಚಾಗಿದ್ದು?
ಯಾಕೆಂದರೆ ನಮ್ಮ Sanatanasamskriti ಉಳಿದು ಬೆಳಿಲಿಕ್ಕೆ Vishwakarma ಕಾರಣ. ಈಗ ಇಂಡಿಯಾದಲ್ಲಿ ಮೊಟ್ಟ ಮೊದಲ ದೇವಸ್ಥಾನ ಓಪನ್ ಆಗಿದ್ದು ಅಂದಾಜು 1800 ವರ್ಷದ ಹಿಂದೆ. ಅಲ್ಲಿಂದ ಇಲ್ಲಿವರೆಗೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಾ ಇರೋದೇ ವಿಶ್ವಕರ್ಮರು. ಅಂದ್ರೆ ಸನಾತನ ಸಂಸ್ಕೃತಿಯ ಅಡಿಪಾಯನೇ ವಿಶ್ವಕರ್ಮರು. ಸೊ ಅದರಿಂದಾಗಿ ಅವ್ರ ಬಗ್ಗೆ ನನಗೆ ಒಂದು ಅಭಿಮಾನ. ದೇವಸ್ಥಾನ ಕಟ್ಟೋರು ಅವರು, ಗರ್ಭಗುಡಿ ಮಾಡೋರು ಅವರು, ಕಾಂಪೌಂಡ್ ಮಾಡೋರು, ಪಿಲ್ಲರ್ ಮಾಡೋರು. ಕಳೆದ 1500 2000 ವರ್ಷದಿಂದ ಇವತ್ತು ಪುರಾತನ ಪ್ರಾಚೀನ ದೇವಸ್ಥಾನಗಳು ಉಳಿದಿದ್ದಾವೆ ಅಂದರೆ ಅದಕ್ಕೆ ಮೂಲ ಕಾರಣ ವಿಶ್ವಕರ್ಮರೇ. ಇವತ್ತು ನಾವೆಲ್ಲ ಅಲ್ಲಿ ಹೋಗಿ ಏನು ಬಾರಿ ಅವೆಲ್ಲ ಟೂರಿಸಂ ಪ್ಲೇಸಸ್ ಆಗೋಗಿದೆ ಈಗ ದೇವಸ್ಥಾನಗಳು. ಸೊ ನಮ್ಮ ಕಲೆ ಅಲ್ಲಿ ಬರುತ್ತೆ, ಸಮಾಜದ ವ್ಯವಸ್ಥೆ ಅಲ್ಲಿ ಬರುತ್ತೆ. ಅವ್ರಿಗೆ ಸಮಾಜದ ವ್ಯವಸ್ಥೆ ಗೊತ್ತಿರುತ್ತೆ, ರಾಸಾಯನಿಕ ವಿಜ್ಞಾನ ಗೊತ್ತಿರುತ್ತೆ, ಭೌತ ವಿಜ್ಞಾನ ಗೊತ್ತಿರುತ್ತೆ. ಎಲ್ಲವನ್ನು ಸಮ್ಮಿಲನ ಮಾಡಿಕೊಂಡು ಆ ಸೂಕ್ಷ್ಮತೆಯನ್ನ ಒಂದು ಕಲ್ಲಿನಲ್ಲಿ ರೂಪಿಸ್ತಾರೆ ಅಂದಾಗ ಅವ್ರ ಜ್ಞಾನ ಎಷ್ಟಿರ್ಬೇಕು, ಅದನ್ನು ನಾವು ಗೌರವಿಸ್ಬೇಕು. ಈಗ ಈ ವಿಚಾರದ ಬಗ್ಗೆ ನಾನು ಒಂದು ದಿವಸ ಯೋಚನೆ ಮಾಡಿದಾಗ ಆಮೇಲೆ ಇಲ್ಲೊಂದು ಇನ್ನೊಂದಿದೆ, ಸಮಾಜದ ಅವರು ಒಂಥರ ಸಮಾಜದಲ್ಲಿ ಮೂಲೆ ಗುಂಪಾಗಿದ್ದಾರೆ. ಯಾಕೆ ಮೂಲೆ ಗುಂಪಾದ್ರು ಅನ್ನೋದು ನನ್ನೊಂದು ಪ್ರಶ್ನೆ. ಇಷ್ಟೆಲ್ಲ ಮಾಡಬೇಕು, ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಾ ಇರೋರು ಸಮಾಜದಲ್ಲಿ ಮೂಲೆ ಗುಂಪಾಗಿ ಕಾರಣ ಏನು?
ಏನು ನಿಮ್ ಪ್ರಕಾರ?
ಅಲ್ಲ, ಅದು ಮೂಲ ಕಾರಣ ಯಾಕೆ ಅಂತಂದ್ರೆ ವಿಶ್ವಕರ್ಮರು ಅಂತರ್ಮುಖಿಗಳು. ಯಾವಾಗ ಇಂಥ ಸೂಕ್ಷ್ಮ ವಿಚಾರಗಳನ್ನ ಮಾಡ್ತಾರೆ ಅಂಥವ್ರು, ಈಗ ಉದಾಹರಣೆಗೆ ವಿಜ್ಞಾನಿಗಳಾಗ್ಬೋದು, ಅವರೆಲ್ಲ ಅಂತರ್ಮುಖಿಗಳೇ. ಸಮಾಜದ ಹೊರಗಡೆ ಬರುತ್ತೆ, ಅವ್ರಿಗೆ ಅವರ ಜ್ಞಾನ ಹೊರಗಡೆ ಬರ, ಅದರಿಂದಾಗಿ ಅವರು ಹಣಕಾಸಿನ ವ್ಯವಹಾರದಲ್ಲಿ ಹಣ ಮಾಡುವ ಒಂದು ಉದ್ದೇಶ ಅವರಲ್ಲಿ ಇರೋಲ್ಲ. ಸೊ ಅದರಿಂದಾಗಿ ಅವರು ಬಡವರಾಗಿದ್ದಾರೆ. ಆದರೆ ಯಾರು ಒಂದು ಸಮಾಜವನ್ನ ಕಾಪಾಡಲಿಕ್ಕೆ ಸಾಂಸ್ಕೃತಿಕವಾಗ್ಬೋದು ಅಥವಾ ಯಾವ ಆಧ್ಯಾತ್ಮಿಕದಲ್ಲಾಗ್ಬೋದು, ಯಾರು ಸಮಾಜವನ್ನ ಕಾಪಾಡ್ತಾರೆ ಅವರನ್ನ ಸಮಾಜ ಕಾಪಾಡಬೇಕಾಗಿದ್ದು ಸಮಾಜಶಾಸ್ತ್ರದ ಒಂದು ನಿಯಮ. ಸೊ ಅದ್ರ ಪ್ರಕಾರ ಅವ್ರನ್ನ ಗುರುತಿಸ್ಬೇಕು, ಅವರ ಜ್ಞಾನವನ್ನ ಗುರುತಿಸ್ಬೇಕು. ಅದನ್ನು ಕೇವಲ ಒಂದು ಕೆಲಸ ಅಂತ ನೋಡ್ಬಾರ್ದು, ಅವರ ಕೂಲಿಗಾತಲ್ಲ. ಓಕೆ, ಅವರ ಬೌದ್ಧಿಕ ಮಟ್ಟವನ್ನ ಗುರುತಿಸ್ಬೇಕು. ಒಂದು ಮೂರ್ತಿ ಮಾಡಿದ್ಮೇಲೆ ಈಗ ಎಲ್ರೂ ಒಂದು ಕಲ್ಲಿನಲ್ಲಿ ಮೂರ್ತಿ ಮಾಡಕ್ಕಾಗಲ್ಲ. ಆ ಒಂದು ಕಲ್ಲು ಮೂರ್ತಿ ಮಾಡಬೇಕು ಅಂದಾಗ ಆ ಕಲ್ಲಿನ ಒಳಗಡೆ ಕಲ್ಲು ಕೆತ್ತು ಶುರು ಆಗೋಕ್ಕೂ ಮೊದಲನೇ ಆ ಮೂರ್ತಿಯ ಪ್ರತಿಮೆ ಆ ವಿಶ್ವಕರ್ಮನ ಮನದಾಳದಲ್ಲಿ ಇಳಿದಿರುತ್ತೆ, ಅದನ್ನ ಮಾಡ್ತಾ ಹೋಗ್ತಾನೆ. ಅವನು ಸಮಾಜ ವ್ಯವಸ್ಥೆನಲ್ಲಿ, ದುಡ್ಡಿನ ವ್ಯವಸ್ಥೆನಲ್ಲಿ ಹೋದಾಗ ಅವನ ಚಿಂತನೆಗಳು ಡಿಸ್ಟರ್ಬ್ ಆಗ್ತವೆ. ಅದರಿಂದಾಗಿ ಅವನು ಹಣಕಾಸಿನ ವ್ಯವಹಾರದ ಬಗ್ಗೆ ಮಾತಾಡಲ್ಲ. ಮೂರ್ತಿಗೆ ನಾನು ಇಷ್ಟೇ ದುಡ್ಡು ಕೊಡಿ ಅಂತ ಕೇಳಲ್ಲ. ಅವನಿಗೆ ಬೇಕಾಗಿರೋದೇನಪ್ಪ ಅಂದ್ರೆ ಮೂರ್ತಿ ಚೆನ್ನಾಗಿ ಬರಬೇಕು. ಸೊ ಅವರು ನನ್ನನ್ನು ಹೊಗಳಿ ನನ್ನನ್ನು ಕಾಪಾಡಿ ಅಂತಲೂ ಕೇಳಲ್ಲ. ಆದ್ರೆ ಸಮಾಜ ಅವರನ್ನ ಗುರುತಿಸ್ಬೇಕು ಅನ್ನೋದು ನನ್ನ ಒಂದು ಚಿಂತನೆ. ಈ ವಿಚಾರದ ಬಗ್ಗೆ ಪ್ರಧಾನಮಂತ್ರಿಯವರಿಗೆ ನಾನು ಲೆಟರ್ ಬರೆದಿದ್ದೆ ಒಂದು ವರ್ಷದಿಂದ. ಅವರು ಅದನ್ನ ಪರಿಗಣಿಸಿ PM Vishwakarma ಯೋಜನೆ ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ತಂದರು. ಅದು ನನಗೆ ಖುಷಿಯಾಗಿದೆ. ಸಮಾಜಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಬೆಳೀತಾ ಹೋಗುತ್ತೆ. ಈ ವರ್ಷ ಅಂದಾಜು 2 ಕೋಟಿ ಜನ ಅದರಲ್ಲಿ ಭಾಗಿಯಾಗಿದ್ದಾರಂತೆ, ಅಂದ್ರೆ ಆ ಲೋನ್ ಅಪ್ಲೈ ಮಾಡಿದಾರಂತೆ. ಸೊ ಮುಂದೆ Vishwakarma ಜನಾಂಗ ಅದನ್ನ ಬಳಕೆ ಮಾಡುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಮೇಲೆ ಬರುತ್ತೆ ಅನ್ನೋ ಒಂದು ನನ್ನ ಒಂದು ಅಭಿಪ್ರಾಯ.
ಹಾಗೆ ಇತ್ತೀಚೆಗೆ ಕೆಲ ತಿಂಗಳುಗಳ ಹಿಂದೆ ನಾನು ನೋಡಿದ ಹಾಗೆ ನೀವು Vishwakarma ಮಾಲೆ ಅಂತ ಹೇಳಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರಿ. ಹಾಗೆ ಅದರಲ್ಲಿ ಒಂದು ವಾರ ನೀವು ಯೋಜನೆಯನ್ನು Vishwakarma ಮಾಲೆಯನ್ನ ಧರಿಸಿ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ರಿ. ಇದು ಯಾಕೆ, ಏನು, ಹೇಗೆ ಈ Vishwakarma ಮಾಲೆ ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲೆ ಇದಕ್ಕೂ ಏನಾದ್ರು ಸಂಬಂಧಗಳಿದೆಯಾ, ಹೇಗೆ ಸರ್?
ಇದಕ್ಕೆ ನಾನೊಬ್ಬ ಪಾತ್ರಧಾರನೇ ಹೊರತು ನಾನು ಯೋಜನೆ ರೂಪಿಸ್ತವನಲ್ಲ. ಬೇರೆ ಯಾರೋ ಕಳೆದ 5-6 ವರ್ಷದಿಂದ ಆ Vishwakarma ಮಾಲೆ ಅನ್ನೋ ಒಂದು ಯೋಜನೆಯನ್ನು ಹಾಕೊಂಡಿದೆ, ಅದರಲ್ಲಿ ನಾನು ಪಾತ್ರಧಾರಿ ಅಷ್ಟೇ. ನಾನು ಹೋಗಿದ್ದೆ ಬಂದೆ. ಯಾಕೆ ಹೋಗಿದ್ದೆ ಅಂದ್ರೆ Vishwakarma ಸಮಾಜವನ್ನ ನಾನು ಫಸ್ಟ್ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮನೆಯಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ, ಹೇಗಿದೆ ಅಂತೇಳಿ. ಅಲ್ಲಿ ಹೋಗಿದ್ದು ಅಂದ್ರೆ Vishwakarma ದೇವಸ್ಥಾನಗಳು ಮತ್ತೆ ಬೇರೆ ಇತರೆ ದೇವಸ್ಥಾನಗಳು, ಕಾಳಿಕಾಂಬ ದೇವಸ್ಥಾನ. ಈಗ ಕಾಳಿಕಾಂಬ, ಯಾವುದೇ ಒಂದು ಕಾಳಿಕಾಂಬ ದೇವಸ್ಥಾನ ಅಂತ ಅಂದ್ರೆ ಅದ್ರ ಹಿಂದೆ ವಿಶ್ವಕರ್ಮರೇ ಇರ್ತಾರೆ. ಅಂದ್ರೆ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥವ್ರು, ಅದರ ಆ ದೇವಸ್ಥಾನದ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲ Vishwakarma ಇರ್ತಾರೆ. ಈಗ ನಾನು ಅಲ್ಲಿ ಹೋದಾಗ ನನಗೆ ಪ್ರಶ್ನೆ ಬಂದಿದ್ದು ಅಂದ್ರೆ, ಎಲ್ಲ ಕಡೆ ಕಾಳಿಕಾಂಬೆ ಕಪ್ಪು ಯಾಕೆ ಅನ್ನೋದೊಂದು ಪ್ರಶ್ನೆ. ಆಮೇಲೆ ಬಹುತೇಕ ಕಾಳಿಕಾಂಬ ದೇವಸ್ಥಾನಗಳು ಬಡ ದೇವಸ್ಥಾನಗಳಿದೆ. ಯಾಕೆಂದ್ರೆ ಅದು ನಿರ್ವಹಣೆ ಮಾಡ್ತಾ ಇರೋರೇ ಬಡವರು, ವಿಶ್ವಕರ್ಮರೆಲ್ಲ ಬಡವರು, ಅದರಿಂದಾಗಿ ಆ ದೇವಸ್ಥಾನಗಳು ಬಡತನದಿದೆ. ಸೊ ಅದನ್ನು ಇದೆಲ್ಲವನ್ನು ಸಮಾಜ ಗುರುತಿಸ್ಬೇಕು.